Congratulation sir.
Thank you.
ನಿಮ್ಮದು ಪ್ರಮೋಷನ್ ಆಯ್ತು ಸರ್.
ಹಾಂ.
ಹುಬ್ಳಿಗೆ welcome sir ನಿಮ್ಗೆ. ತುಂಬ ನಮಗೂ ಏನಾರು ಮಾಡ್ಬೇಕು ಸರ್.
ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನಗೆ ಈ ಜಾಗಕ್ಕೆ ಕರೆಸಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟೇ, ಆದ್ರೆ ನಾಗೂರ್ ರೋಡ್ಗೆ ಪೋಸ್ಟಿಂಗ್ ಮಾಡಿಸಿರೋದು ನಾನು. ನಾನು ಹುಬ್ಳಿಯಲ್ಲಿ ಗುಡುಗ್ದ ಅಂದ್ರೆ ಉಳ್ಳಾಗಡ್ಡಿ ರೇಟ್ ಏರುತ್ತೆ. ನಾನು ಕೈ ಎತ್ತಿ ತಡ್ದೆ ಅಂದ್ರೆ ಎಗ್ರೆ ಸಗಣಿ ಎಗರೋಗುತ್ತೆ. ಇದು ಮೂರು ಮುಗ ಕೋಟೆ ಕಣೋ. ಇನ್ ಮುಂದೆ ನಮ್ಮ ಹುಡುಗರು ಎಗ್ರೆ ಜೊತೆ ಕ್ಯಾಬೇಜ್ ತಂದು ಕೊಡ್ತಾನೇ ಇರ್ತಾರೆ. ಯಾಕಪ್ಪ ಹುಬ್ಳಿಗೆ ಬಂದೆ, ಯಾಕಪ್ಪ ಇವನ ಅಂಗಡಿಲಿ ಎಗ್ ರೈಸ್ ಜೊತೆ ಜಾಸ್ತಿ ಉಳ್ಳಾಗಡ್ಡಿ ಕೇಳಿದೆ ಅಂತ ಪ್ರತಿದಿನ, ಪ್ರತಿ ನಿಮಿಷ, ಪ್ರತಿ ಕ್ಷಣ ನೀನ್ ಟಾಯ್ಲೆಟ್ ನಲ್ಲಿ ಕೂತು ಮರಗ್ತಾನೇ ಇರ್ತೀಯ. ಇನ್ ಮೇಲಿಂದ ನನ್ನ ಹುಡುಗರು ತೊಂದರೆ ಕೊಡ್ತಾನೇ ಇರ್ತಾರೆ.
ಬಿಡಲೇ.
ಸರ್, ಬ್ಯಾಡ ಬಿಡಿ ಸರ್.
ಬಿಡಲೇ ಏ.